ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. I Sarita cooks and ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಈ ಚಾನಲ್ ಹೆಸರು I Sarita cook and vlogs 0.1. ಈ ನನ್ನ ಒಂದು ಚಾನಲ್ನ ಪ್ರತಿಯೊಂದು ವೀಡಿಯೋಗೆ ನಿಮ್ಮ ಕಮೆಂಟು, ಲೈಕ್ ಎಲ್ಲ ಇರಲಿ. ಹಾಗೆ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. ನಾನು ಒಳ್ಳೊಳ್ಳೆ ಆರೋಗ್ಯಕರ ಒಂದು ಆಹಾರದೊಂದಿಗೆ ಪ್ರತಿದಿನ ಕೂಡ ಬರ್ತೀನಿ. ಆದರೆ ನನ್ನ ವೀಡಿಯೋ ಯಾರಿಗೆ ರೀಚ್ ಆಗ್ತಾಯಿಲ್ಲ ಅಂತ ನನಗೆ ಡೌಟ್ ಇದೆ. ಯಾಕಂದರೆ ನನಗೆ ತುಂಬ ಕಮ್ಮಿ ಇದೆ ವ್ಯೂಸ್ ಎಲ್ಲ. ನಾನು ಆರೋಗ್ಯಕರವಾದ ತಿಂಡಿ, ಸುಲಭ ರೀತಿಯ ತಿಂಡಿ ಜೊತೆ ನಾನು ಅಡುಗೆಗಳ ಜೊತೆ ನಾನು ದಿನ ಬರ್ತೀನಿ. ಇವತ್ತು ನಾನು 1 kg ಬಂಗುಡೆ ಅಂಗಡಿಗೆ ಹೋಗಿ ತಗೊಂಡು ಬಂದಿದ್ದೇನೆ. ಆ ಬಂಗುಡೆನ ಅಲ್ಲೇ ಅಂಗಡಿಯಲ್ಲೇ ಕ್ಲೀನ್ ಮಾಡಿಸಿದೆ. ಇಲ್ಲಿ ಬಂದಮೇಲೆ ನಮಗೆ ಅದರ ಕೆಲಸ ಇದ್ದೇ ಇರುತ್ತೆ. ಅದರ ಸೈಡೆಲ್ಲ ಕತ್ತರಿಸಿದನ್ನು ಚೆನ್ನಾಗಿ ತೊಳಿಬೇಕು. ನಾನು 3 ಸಲ ಚೆನ್ನಾಗಿ ತೊಳೆದು ಒಂದು ಸೋಸುವ ಪಾತ್ರೆಯಲ್ಲಿ ಹಾಕಿಟ್ಟಿದ್ದೇನೆ. ಯಾಕೆಂದರೆ ನಾವು ಅವರೆಷ್ಟೇ ಕ್ಲೀನ್ ಮಾಡಿದರೆ ಮತ್ತೆ ನಮಗೆ ಅದರ ಕೆಲಸ ಇದ್ದೇ ಇರುತ್ತೆ. ಇವಾಗ ನಾನು ನಮ್ಮ ಇವತ್ತಿನ ಬಂಗುಡೆ ಸಾರು, ತೆಂಗಿನ ತುರಿ ಹಾಕಿ ಮಾಡುವಂಥ ಸಾರಿಗೆ ಏನೆಲ್ಲ ಮಸಾಲೆ ಬೇಕು ಅಂತ ನಿಮಗೆ ನಾನು ಹೇಳ್ತೀನಿ. ಇಲ್ಲಿ ನಾನು ಮೀಡಿಯಮ್ ಗಾತ್ರಕ್ಕಿಂತ ಸ್ವಲ್ಪ ಚಿಕ್ಕ ತೆಂಗಿನಕಾಯಿ ತಗೊಂಡಿದ್ದೇನೆ. ಅದನ್ನು ಪೂರ್ತಿಯಾಗಿ ನಾನು ತುರಿದಿಟ್ಟಿದ್ದೀನಿ. ಹಾಗೆ ತೆಂಗಿನಕಾಯಿ ತುರಿದ ಮೇಲೆ 1 ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೆ. ಆಮೇಲೆ ಮೀಡಿಯಮ್ ಗಾತ್ರದ ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣು ತಗೊಂಡಿದ್ದೀನಿ. ದೊಡ್ಡ ಗಾತ್ರದ ನಿಂಬೆಹಣ್ಣಿನ ಅಷ್ಟು ಹುಣಸೆಹಣ್ಣು ಬೇಕು. ಆದರೆ ನಾನಿವತ್ತು ಹಸಿ ಮಾವಿನಕಾಯಿ ಮತ್ತು ಟೊಮೆಟೊ ಹಾಕ್ತಾಯಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ಅದು ಅದರಲ್ಲಿ ಹುಳಿ ಅಂಶ ಇರೋದ್ರಿಂದ ಒಂಚೂರು ಇಲ್ಲಿ ಹುಳಿ ನಾವು ಕಮ್ಮಿ ಮಾಡಲೇಬೇಕು. ಆಮೇಲೆ ನಾವು ಕೆಲವು ಮಸಾಲೆಗಳನ್ನು ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಸ್ಪೂನ್ ಎಣ್ಣೆಯಲ್ಲಿ ಹುರ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು 2 ಚಿಟಿಕೆ ಕಾಳು ಮೆಣಸು, 2 ಚಿಟಿಕೆ ಮೆಂತ್ಯ, ಆಮೇಲೆ 1 ಸ್ಪೂನ್ ಧನಿಯಾ ಬೀಜ, ಆಮೇಲೆ ಇದೊಂದು ಹದವಾದ ಖಾರ ಇರೋದು ಗುಂಟೂರು ಮೆಣಸಿನ್ಕಾಯಿ ಒಂದು 24 ತಗೊಂಡಿದ್ದೇನೆ. ನೀವು ಖಾರ ಇದ್ದರೆ ಸ್ವಲ್ಪ ಕಮ್ಮಿ ಮಾಡಬೇಕು, 15ರಿಂದ 20 ಅಥವಾ ಇನ್ನೂ ಖಾರ ಕಮ್ಮಿ ಬೇಕಂದರೆ ಒಂದು 10ರಿಂದ 15ರ ಒಳಗಡೆ ತೆಗೀರಿ. ನಮ್ಮ ಈ ಗುಂಟೂರು ಮೆಣಸಿನ್ಕಾಯಿಗೆ ಅಷ್ಟು ಖಾರ ಇಲ್ಲ. ಇದೆಲ್ಲ ಒಟ್ಟಾಗಿ ಸೇರಿಸಿ ನೀರು ಹಾಕ್ಕೊಂಡು ರುಬ್ಬಿ ಬರಬೇಕು. ಈಗ ನಾನು ಏನೆಲ್ಲ ಮಸಾಲೆ ಇನ್ನೊಂದು ಸಲ ಹೇಳ್ತೀನಿ. ತೆಂಗಿನ ತುರಿ, ಅರಿಶಿನ ಪೌಡರ್, ಹುಣಸೆಹಣ್ಣು, ಧನಿಯಾ ಬೀಜ, ಕರಿಮೆಣಸು ಕಾಳು, ಮೆಂತ್ಯ, ಆಮೇಲೆ ನಮ್ಮ ಗುಂಟೂರು ಮೆಣಸಿನಕಾಯಿ. ಇಷ್ಟನ್ನು ನೀರಾಕಿ ತುಂಬ ನುಣ್ಣಗೆ ರುಬ್ಬಿ ಬರಬೇಕು. ರುಬ್ಬಿ ಆದಮೇಲೆ ಈ ಮಸಾಲೆಯನ್ನು ನಾವೊಂದು ಹದವಾಗಿ ನೀರಾಕಿ ನಾವು ಇದನ್ನು ಕಲಸಬೇಕು. ಯಾಕೆಂದರೆ ಜಾಸ್ತಿ ಗಟ್ಟಿ ಇರಬಾರ್ದು, ತುಂಬ ತೆಳ್ಳಗಿರಬಾರ್ದು, ಹದವಾದ ಒಂದು ಲೆಕ್ಕದಲ್ಲಿ ಇರಬೇಕು. ಹಾಗೆ ನಾವು ಇದನ್ನು ಉಪ್ಪಾಕಿ ಕುದಿಲಿಕ್ಕೆ ಇಡುವಾಗ ಈ ಕಡೆ ನಾವು ಇದಕ್ಕೆ ಬೇಕಾದ ಒಂದು ಈರುಳ್ಳಿ, ಟೊಮೆಟೊನೆಲ್ಲ ತಯಾರು ಮಾಡಿಡಬೇಕು. ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿಡಬೇಕು, ಹಾಗೆ ಚಿಕ್ಕ ಟೊಮೆಟೊ, ಆಮೇಲೆ ಖಾರ ಕಮ್ಮಿ ಇರುವ 4-5 ಹಸಿಮೆಣಸಿನ್ಕಾಯಿ, ಖಾರ ಜಾಸ್ತಿ ಇದ್ದರೆ 3ರಿಂದ 4 ಹಾಕಿ. ಆಮೇಲೆ ಇಷ್ಟೇ ಇಷ್ಟು ತುಂಡು ಶುಂಠಿ ನೋಡಿ, ಒಂದು ಚಿಕ್ಕ ಚಿಕ್ಕ ಪೀಸ್ ಹಾಕಿ. ಆಮೇಲೆ ಒಂದು 8-9 ಮಾವಿನಕಾಯಿ ಪೀಸ್ ಅದನ್ನು ಸೈಡಿಗೆ ಇಡಿ. ಈಗ ಮಾವಿನಕಾಯಿ ಪೀಸ್ ಬಿಟ್ಟು ಬಾಕಿ ಎಲ್ಲ ಈ ಸಾರಿನ ಮಸಾಲೆಗೆ ಹಾಕಿ ಕುದಿಸಿ, ಚೆನ್ನಾಗಿ ಕುದಿಬೇಕು. ಈ ಸಾರಲ್ಲಿ ಹಾಕಿರುವ ಹಸಿಮೆಣಸಿನಕಾಯಿ ಬಣ್ಣ ಬದಲಾಗ್ತಾ ಬರುವಾಗ ನಾವು ಈ ಕಟ್ ಮಾಡಿದ ಮಾವಿನಕಾಯಿಯನ್ನು ಹಾಕಬೇಕು. ಮೊದಲೇ ಹಾಕಿದರೆ ಜಾಸ್ತಿ ಬೆಂದು ಹೋಗುತ್ತೆ, ಹಾಗಾಗಿ ಅದು ಕೊನೆಯಲ್ಲಿ ಹಾಕೋದು. ಇನ್ನೂ ಚೆನ್ನಾಗಿ ಕುದಿಸಿ, ಕುದಿಸುವಾಗ ನಮಗೊಂದು ಒಳ್ಳೆ ಹಸಿವಾಸನೆ ಹೋದ ಒಂದು ಸ್ಮೆಲ್ ಬರುತ್ತೆ. ಆಮೇಲೆ ನಮ್ಮ ಹಸಿಮೆಣಸಿನಕಾಯಿ ಪೂರ್ತಿಯಾಗಿ ಬಣ್ಣ ಚೇಂಜ್ ಆಗಿರುತ್ತೆ, ಹಸಿರು ಹೋಗಿ ಸ್ವಲ್ಪ ಡಾರ್ಕ್ ಬಣ್ಣಕ್ಕೆ ಬರುವಾಗ ನಮಗೆ ಸಾರು ಚೆನ್ನಾಗಿ ಕುದ್ದಿದೆ ಅಂತ ಅರ್ಥ. ಈವಾಗ ನಾವು ತೊಳೆದಿಟ್ಟ ಮೀನನ್ನು ಸೇರಿಸ್ಬೋದು. ಇವಾಗ ನೋಡಿ, ಒಂದೊಂದು ಮೀನಿಗೆ ಒಂದೊಂದು ಟೈಮ್ ಇದೆ ಬೇಯಲಿಕ್ಕೆ. ಈಗ ನಾವು ಬಂಗುಡೆ, ಮತ್ತಿ ಮೀನಂದರೆ ಬೂತಾಯಿ ಬಂಗುಡೆಗೆಲ್ಲ ಒಂದು 5 ನಿಮಿಷದಿಂದ 6 ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ಇನ್ನು ಕೆಲವು ಮೀನು ಬಹಳ ಸ್ಮೂತಾಗಿರುತ್ತೆ, ಅದಕ್ಕೆ ಸ್ವಲ್ಪ ಕಮ್ಮಿ, ಒಂದು 4ರಿಂದ 5 ನಿಮಿಷ ಹೀಗೆ ಅದು ನೋಡಿ ಮಾಡಬೇಕು ನೀವು. ಹಾಗೆ ನಮ್ಮ ಈ ಮೀನನ್ನು ಹಾಕಿ ಈಗ ಚೆನ್ನಾಗಿ ಕುದಿಸಬೇಕು. ನಾವು ಈ ಮೀನು ಸಾರಿಗಾಗಲಿ ಯಾವುದೇ ಸಾರಿಗೆ ನಾವು ಕುದಿಲಿಕ್ಕೆ ಬಿಡುವಾಗ ಅದಕ್ಕೆ ಪೂರ್ತಿ ಮುಚ್ಚಳ ಹಾಕಬಾರ್ದು. ಯಾಕಂದರೆ ಸಾರು ಕುದಿದು ಕೆಳಗಡೆ ಬಿದ್ದರೆ ಅದರ ಒಂದು ರುಚಿಯೆಲ್ಲ ಹೋಗುತ್ತೆ. ಹಾಗಾಗಿ ಮೀನು ಸಾರಿಗೆ ಯಾವಾಗಲೂ ಕುದಿಯುವಾಗ ಮುಚ್ಚಲೇಬೇಕಲ್ವ ನಾವು. ಹಾಗೆ ಅರ್ಧ ಮುಚ್ಚಳ ಮುಚ್ಚಿ ಅದರ ಪಕ್ಕದಲ್ಲೇ ನಿಂತ್ಕೊಳ್ಳಿ. ಆಮೇಲೆ ಮೀನು ಹಾಕಿದ ಮೇಲೆ ಬೇಕಂದರೆ ಫುಲ್ ಮುಚ್ಚಳ ಮುಚ್ಚಬೋದು, ಆಮೇಲೆ ಸಾರು ಕೆಳಗಡೆ ಬೀಳೋದಿಲ್ಲ. ಹಾಗಾಗಿ ನಮ್ಮ ಈ ನ್ಯಾಚುರಲ್ ಒಂದು ಅಡುಗೆಯನ್ನು ಡೈಲಿ ನೀವು ಮನೆಯಲ್ಲಿ ಮಾಡಿ ನೋಡಬೇಕು. ನೀವು ಮಾಡಿ ನೋಡಬೇಕಂದ್ರೆ ನನ್ನ ವೀಡಿಯೋ ಕೂಡ ನೋಡಬೇಕಲ್ವ. ನಾವು ಖಂಡಿತವಾಗಿ ಯಾವುದೇ ಪುಡಿ ಬಳಸಿ ಸಾರು ಮಾಡೋದಿಲ್ಲ. ನನ್ನ ವೀಡಿಯೋ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಅದು ನಮಗೆ ನಮ್ಮ ಅಮ್ಮ ಅಜ್ಜಿ ಆ ಕಡೆಯಿಂದ ಬಂದ ಒಂದು ಬಳವಳಿ, ಅದನ್ನು ಇವಾಗ ಬದಲಾಯಿಸಲಿಕ್ಕಾಗೋದಿಲ್ಲ. ಹಾಗೆ ನಮ್ಮ ಪ್ರತಿಯೊಂದು ಅಡುಗೆಗಳಿಗೂ ಕೂಡ ನಾವು ಆಗಾಗ ಮೆಣಸಿನಕಾಯಿ, ಧನಿಯಾ ಬೀಜ ಅದೆಲ್ಲ ಆವಾಗಾಗ ಹುರಿದು ಫ್ರೆಶ್ಶಾಗಿ ಹಾಕ್ತಾಯಿದ್ದೀನಿ. ಹಾಗಾಗಿ ಸಾರು ಬಹಳ ರುಚಿಕರವಾಗಿರುತ್ತೆ. ಈಗ ಈ ಬಂಗುಡೆಯನ್ನು ನಾವು ಇನ್ನು ಹಲವಾರು ರೀತಿಯಲ್ಲಿ ಮಾಡ್ಬೋದು ಸಾರು. ಮಸಾಲೆ ಸಾರು ಮಾಡ್ಬೋದು, ಮೆಣಸಿನ ಸಾರು ಮಾಡ್ಬೋದು, ಪುಳಿ ಮುಂಚಿ ಮಾಡ್ಬೋದು, ಆಮೇಲೆ ಗ್ರೇವಿ ಥರ ಮಾಡ್ಬೋದು, ಬಾಳೆ ಎಲೆಯಲ್ಲಿ ಒಂದು ಗ್ರೇವಿ ಫ್ರೈ ಥರ ಮಾಡ್ಬೋದು. ಹಾಗೆ ಮೀನನ್ನು ಹೆಚ್ಚೆಚ್ಚಾಗಿ ತಿನ್ನಿ, ಅದರ ಜೊತೆ ಎಣ್ಣೆಯನ್ನು ಕಮ್ಮಿ ಬಳಸಿ. ಮೀನು ಬಹಳ ಆರೋಗ್ಯಕರ, ಮಕ್ಕಳಿಗೆ ಆದಷ್ಟು ಮೀನು ಕೊಡಿ. ಆಮೇಲೆ ನನ್ನ ಪ್ರತಿಯೊಂದು ವಿಡಿಯೋ ಕೂಡ ನಿಮ್ಮದು ಸಪೋರ್ಟ್ ಬೇಕು. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ಯೂಟ್ಯೂಬಲ್ಲಿ ಮುಂದೆ ಹೋಗಲಿಕ್ಕೆ ಸಾಧ್ಯ, ಇಲ್ಲಾಂದರೆ ಯೂಟ್ಯೂಬ್ ಸ್ಟಕ್ ಆಗಿಬಿಡುತ್ತೆ. ಹಾಗಾಗಿ ನಿಮ್ಮ ಸಪೋರ್ಟ್ಗೆ ಗೋಸ್ಕರ ನಾನು ಏನು ಹೇಳೋದು, ಕಾತರದಿಂದ ಕಾಯ್ತಾ ಇರ್ತೀನಿ. ಹಾಗೆ ನಾನು ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ. ಹಾಗಾಗಿ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್, ಹಂಬಲ್ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ.